ನಮಸ್ತೆ ವೀಕ್ಷಕರೇ, ನಮ್ಮ Suryoday Kannada ಯುಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಂಗಳೂರು ನಗರದ ಹೆಸರುವಾಸಿ ಟೆಕ್ಯೂ ಎಂಬ IT company ಬೆಳಿಗ್ಗೆ 10 ಗಂಟೆಗೆಲ್ಲ ಕೆಲಸಗಾರರಿಂದ ತುಂಬಿ ಹೋಗುತ್ತಿತ್ತು. ಆ ಕಚೇರಿಯಲ್ಲಿ ವಿಜಯ್ ಮತ್ತು ಸಂಯುಕ್ತ ಸಹ ಕೆಲಸ ಮಾಡುತ್ತಿದ್ದರು. ವಿಜಯ್ ಸ್ವಭಾವತಃ ಉಲ್ಲಾಸಿ, ಹಾಸ್ಯಪ್ರಿಯ, ಎಲ್ಲರೊಂದಿಗೆ ಸ್ನೇಹ ಬೆಳೆಸಿಕೊಳ್ಳುವವನು. ಆದರೆ ಕೆಲಸದಲ್ಲಿ ಸ್ವಲ್ಪ ನಿರ್ಲಕ್ಷ್ಯ. ಕೊನೆಯ ಕ್ಷಣದಲ್ಲಿ ಮಾಡಿದರೂ ಸಾಕು, ನಾನು ಮಾಡಿ ಮುಗಿಸುತ್ತೇನೆ ಎಂಬ ಆತ್ಮವಿಶ್ವಾಸವಿದ್ದವನು. ಆದರೆ ಇದಕ್ಕೆ ವಿರುದ್ಧವಾಗಿ ಸಂಯುಕ್ತ ತುಂಬ ಗಂಭೀರ, ನಿಯಮದಂತೆ ನಡೆಯುವವಳು. ಪ್ರತಿ ಕೆಲಸವನ್ನ ಸಮಯಕ್ಕೆ ಮುಗಿಸುವ ಅಭ್ಯಾಸ ಹೊಂದಿದ್ದಳು. ಕಂಪನಿಯವರ ಪ್ರಕಾರ ಅವಳು ಕಟ್ಟುನಿಟ್ಟಿನ ಪ್ರಾಮಾಣಿಕ ಸಹೋದ್ಯೋಗಿನಿಯಾಗಿದ್ದಳು. ಒಂದು ಸೋಮವಾರ ಬೆಳಗ್ಗೆ ಟೀಮ್ ಲೀಡ್ ಸಭೆಯಲ್ಲಿ ಘೋಷಿಸಿದರು, ಮುಂದಿನ ವಾರ ನಮ್ಮ ಕಂಪನಿಗೆ ಅಮೆರಿಕಾದಿಂದ ದೊಡ್ಡ ಕ್ಲೈಂಟ್ ಬರುತ್ತಿದ್ದಾರೆ. ಅವರಿಗಾಗಿ ನಾವು ವಿಶೇಷ ಪ್ರಾಜೆಕ್ಟ್ ರಿಪೋರ್ಟ್ ಸಿದ್ಧಪಡಿಸಬೇಕು. ಈ ಕೆಲಸವನ್ನು ವಿಜಯ್ ಮತ್ತು ಸಂಯುಕ್ತ ಒಟ್ಟಿಗೆ ಮಾಡಬೇಕು. ಮೀಟಿಂಗ್ ಮುಗಿಯುತ್ತಿದ್ದಂತೆಯೇ ಸಂಯುಕ್ತಾಳ ಮುಖಭಾವ ಬದಲಾಯಿತು. ಅವಳು ಮನಸ್ಸಿನಲ್ಲೇ ಯೋಚಿಸಿಕೊಂಡಳು, ಇವನ ಜೊತೆ ಕೆಲಸ ಮಾಡಬೇಕೆ? ಯಾವಾಗಲೂ ಅಲಕ್ಷ್ಯ, ತಮಾಷೆ, ಪ್ರಾಜೆಕ್ಟ್ ಪೂರ್ಣ ಮಾಡಿದ ಹಾಗೆ. ವಿಜಯ್ ನಗೆಮುಖದಿಂದ ಅವಳನ್ನು ನೋಡಿ, ಓಕೆ ಮಿಸ್ ಪರ್ಫೆಕ್ಷನಿಸ್ಟ್, ನಾವು ಒಟ್ಟಿಗೆ ಕೆಲಸ ಮಾಡೋಣ. ನಿನ್ನ ನಿಯಮಗಳು ನನ್ನ ಟ್ಯಾಲೆಂಟ್, ಸರಿ ಕಾಂಬಿನೇಷನ್ ಎಂದು ಕಣ್ಣು ಮಿಟುಕಿಸಿದ. ಸಂಯುಕ್ತ ಕೋಪದಿಂದ ಹೇಳಿದಳು, ವಿಜಯ್, ಇದು ತಮಾಷೆಯಲ್ಲ. ನಾವು ಸಮಯಕ್ಕೆ ಕೆಲಸ ಮುಗಿಸದಿದ್ದರೆ ಕಂಪನಿಯ ಹೆಸರು ಹಾಳಾಗಬಹುದು. ದಯವಿಟ್ಟು ಗಂಭೀರವಾಗಿ ತೆಗೆದುಕೋ. ವಿಜಯ್ ತಮಾಷೆ ಮಾಡುತ್ತಾ ಹೇಳಿದ, ಚಿಲ್ ಸಂಯುಕ್ತ, ನಾನು ಕೊನೆಯ ಕ್ಷಣದಲ್ಲಿ ಮಾಡಿದರೂ ಕೆಲಸ ಪರ್ಫೆಕ್ಟ್ ಆಗಿರುತ್ತೆ. ನೀನು ಎಷ್ಟೇ ಸೀರಿಯಸ್ ಆದರೂ ಜಗತ್ತನ್ನು ನಗುಮುಖದಿಂದ ನೋಡಬೇಕು. ಅವನ ಮಾತು ಕೇಳಿ ಸಂಯುಕ್ತ ಮನದಲ್ಲೇ ಗುನುಗುತ್ತಿದ್ದಳು, ದೇವರೇ, ಈ ಸೋಂಬೇರಿಯಿಂದ ನೀನೇ ನನ್ನನ್ನು ಕಾಪಾಡಬೇಕು. ಆ ದಿನದ ಕೆಲಸದ ಆರಂಭವೇ ಇವರಿಬ್ಬರ ಜಗಳದಿಂದ ಶುರುವಾಯಿತು. ಕಚೇರಿಯ ಇತರ ಸಹೋದ್ಯೋಗಿಗಳು ಗುಸುಗುಸು ಮಾತನಾಡುತ್ತಿದ್ದರು, ಇವರಿಬ್ಬರು ಜೊತೆಯಲ್ಲಿ ಕೆಲಸ ಮಾಡಿದ ಹಾಗೆ ಯಾವತ್ತೂ ಇವರು ಒಪ್ಪಂದವಾಗೋದಿಲ್ಲ. ಆದರೆ ಮ್ಯಾನೇಜ್ಮೆಂಟ್ಗೆ ಬೇರೆ ದಾರಿ ಇರಲಿಲ್ಲ. ಇವರಿಬ್ಬರಿಗೆ ಒಟ್ಟಿಗೆ ಕೆಲಸ ಕೊಡಬೇಕಿತ್ತು. ಏಕೆಂದರೆ ಇಬ್ಬರಲ್ಲೂ ಒಳ್ಳೆಯ ಟ್ಯಾಲೆಂಟ್ ಇತ್ತು. ಆ ದಿನ ಸಂಜೆಯ ಹೊತ್ತಿಗೆ ಇಬ್ಬರು ಒಂದು ಕೋಣೆಯೊಳಗೆ ಕುಳಿತು ಪ್ರಾಜೆಕ್ಟ್ಗೆ ಚರ್ಚೆ ಶುರು ಮಾಡಿದರು. ಸಂಯುಕ್ತ ತನ್ನ ಲ್ಯಾಪ್ಟಾಪ್ ತೆರೆಯುತ್ತಾ ಪ್ಲಾನ್ ವಿವರಿಸುತ್ತಿದ್ದಳು. ಅವಳ ಪ್ರತಿ ವಾಕ್ಯಕ್ಕೂ ವಿಜಯ್ ತಮಾಷೆ ಮಾಡುತ್ತಿದ್ದ. ನೀನು ಹೀಗೆ ಗಂಭೀರವಾಗಿ ಮಾತನಾಡಬೇಡ, ಸ್ವಲ್ಪ ನಗುಮುಖದಿಂದ ವಿವರಿಸು. ವಿಜಯ್, ಇದು ಆಟವಲ್ಲ, ಪ್ರತಿ ಡೀಟೇಲ್ಗೆ ಅರ್ಥವಿದೆ, ದಯವಿಟ್ಟು ಗಮನ ಕೊಡು. ಇಬ್ಬರ ನಡುವೆ ಮಾತು ಕಠಿಣವಾಗುತ್ತಾ ಹೋಯಿತು. ಕೊನೆಗೆ ಸಂಯುಕ್ತ ಕೋಪದಿಂದ, ನಿನ್ನಿಂದ ಕೆಲಸ ಸಾಧ್ಯವಿಲ್ಲ, ನಾನು ಒಬ್ಬಳೇ ಮಾಡಿಕೊಳ್ಳುತ್ತೇನೆ ಎಂದು ನಿಂತುಕೊಂಡಳು. ವಿಜಯ್ ಅವಳನ್ನು ತಡೆಯಲು ಯತ್ನಿಸಿದರೂ ಅವಳು ಹೊರಟು ಹೋದಳು. ಆ ದಿನ ಅವರ ಮೊದಲ ಮುಖಾಮುಖಿ ಸಂಪೂರ್ಣ ಜಗಳದಿಂದ ಮುಗಿಯಿತು. ಆದರೆ ಅದೇ ರಾತ್ರಿ ವಿಜಯ್ ಮನಸ್ಸಿನಲ್ಲಿ ಅಸಹನೆ ಮೂಡಿತು. ನಿಜವಾಗಿಯೂ ನಾನೇ ತಪ್ಪಾ? ಅವಳು ಗಂಭೀರವಾಗಿದ್ದರೂ ನಿಜವಾದ ಜವಾಬ್ದಾರಿತನ ಅವಳಲ್ಲಿದೆ. ನಾನು ಹೀಗೆ ಹಾಸ್ಯ ಮಾಡುತ್ತಾ ಹೋದರೆ ಅವಳು ನನ್ನನ್ನು ಎಂದಿಗೂ ನಂಬೋದಿಲ್ಲ ಎಂದುಕೊಂಡ. ಸಂಯುಕ್ತ ಕೂಡ ತನ್ನ ಮನಸ್ಸಿನಲ್ಲಿ ಅವನ ಬಗ್ಗೆ ಯೋಚಿಸುತ್ತಿದ್ದಳು. ಅವನಲ್ಲಿ ಚಾಣಾಕ್ಷತನ ಇದೆ.
ಆದರೆ ಹೊಣೆಗಾರಿಕೆ ಅನ್ನೋ ಗುಣವೇ ಇಲ್ಲ. ಆದರೂ ಕೆಲಸ ಮಾಡುವ ಶಕ್ತಿ ಇದ್ದೇ ಇದೆ. ಹೇಗೆ ಬದಲಾಯಿಸಲಿ? ಇಬ್ಬರ ಹೃದಯದಲ್ಲಿ ಕೋಪದ ಜೊತೆಗೆ ಏನೋ ವಿಚಿತ್ರವಾದ ಆಕರ್ಷಣೆಯ ಬೀಜ ಮೊಳೆಯಲು ಶುರುವಾಯಿತು. ಮಾರನೇ ದಿನ ಕಚೇರಿಗೆ ಬಂದ ಸಂಯುಕ್ತಾಳ ಮುಖದಲ್ಲಿ ಇನ್ನೂ ಕೋಪ ಹಾಗೇ ಇತ್ತು. ಅವಳು ತನ್ನ ಡೆಸ್ಕ್ ಬಳಿ ಕುಳಿತುಕೊಂಡ ತಕ್ಷಣವೇ ಲ್ಯಾಪ್ಟಾಪ್ ತೆರೆದು ಕೆಲಸ ಶುರು ಮಾಡಿದಳು. ವಿಜಯ್ ತನ್ನ ಹಾಸ್ಯಪ್ರಿಯ ಸ್ವಭಾವದಂತೆ ಹತ್ತಿರ ಬಂದು "ಗುಡ್ ಮಾರ್ನಿಂಗ್ ಮಿಸಸ್ ಸ್ಟ್ರಿಕ್ಟ್" ಎಂದು ನಕ್ಕನು. ಆದರೆ ಸಂಯುಕ್ತ ತಲೆ ಎತ್ತಿಯೂ ನೋಡಲಿಲ್ಲ. "ದಯವಿಟ್ಟು ನನ್ನ ಕೆಲಸಕ್ಕೆ ಅಡ್ಡ ಬರಬೇಡ. ನಿನ್ನ ಹಾಸ್ಯಗಳಿಗಿಂತ ನನಗೆ ಡೆಡ್ ಲೈನ್ ಮುಖ್ಯ." ವಿಜಯ್ ಬಾಯಿಯ ಮೇಲೆ ಬೆರಳಿಟ್ಟು ನಿಂತ. ಮತ್ತೆ ಹೇಳಿದ, "ಹ್ಞೂ ಸರಿ, ಆದರೆ ನಾವು ಒಂದೇ ಪ್ರಾಜೆಕ್ಟ್ನಲ್ಲಿ ಇದ್ದೇವೆ. ಒಟ್ಟಿಗೆ ಕೆಲಸ ಮಾಡೋಣ, ಜಗಳ ಕಡಿಮೆ ಮಾಡೋಣ." ಸಂಯುಕ್ತ ಕೋಪದಿಂದ, "ನೀನು ನಿಜವಾಗಿಯೂ ಗಂಭೀರವಾಗಿದ್ದರೆ ನಿನ್ನೆ ಕೆಲಸ ಮುಗಿಸಿರಬೇಕಾಗಿತ್ತು. ಕ್ಲೈಂಟ್ ಮುಂದೆ ಕಂಪನಿಯ ಗೌರವ ಹಾಳು ಮಾಡಬೇಕೆಂದಿದ್ದೀಯಾ?" ಅರ್ಜುನ್ ಮತ್ತೆ ಹೇಳಿದ, "ನೋಡಿ ಮಿಸ್ ಪರ್ಫೆಕ್ಟ್, ನಾನು ಕೊನೆಯ ಕ್ಷಣದಲ್ಲಿ ಕೆಲಸ ಮಾಡಿದರೂ ಪರ್ಫೆಕ್ಟ್ ಆಗುತ್ತದೆ ಎಂದು ಹೇಳಿದ್ದೆ. ನಿನಗೆ ನನ್ನ ಮೇಲೆ ನಂಬಿಕೆ ಬರದಿದ್ದರೆ ನಾನೇನು ಮಾಡಲಿ?" ಅವಳಿಗೆ ಕೋಪ ಉಕ್ಕಿ ಬಂತು. "ನಿನ್ನ ಈ ಗರ್ವವೇ ನಿನ್ನ ದೊಡ್ಡ ದುರ್ಬಲತೆ. ಕೆಲಸ ಅನ್ನೋದು ನಿನಗೆ ಆಟವಾಗಿರಬಹುದು, ಆದರೆ ನನಗೆ ಅದು ಹೊಣೆಗಾರಿಕೆ. ದಯವಿಟ್ಟು ನನ್ನ ಸಮಯ ವ್ಯರ್ಥ ಮಾಡಬೇಡ." ಇವರಿಬ್ಬರ ಜಗಳ ತಾರಕಕ್ಕೇರಿತು. ಇತರ ಸಹೋದ್ಯೋಗಿಗಳು ತಲೆ ತಿರುಗಿಸಿ ಗುಸುಗುಸು ಮಾತನಾಡುತ್ತಿದ್ದರು. ಮತ್ತೆ ಶುರುವಾಯಿತು ಇವರ ಜಗಳ. ಹೀಗೆ ಸಾಗಿದರೆ ಪ್ರಾಜೆಕ್ಟ್ ಹೇಗೆ ಮುಗಿಯುವುದು? ಇವರಿಬ್ಬರ ಜಗಳ ನೋಡಿ ಟೀಮ್ ಲೀಡ್ ಮಧ್ಯೆ ಬಂದು ಹೇಳಿದರು, "ನಿಮಗೆ ಪ್ರಾಜೆಕ್ಟ್ ನೀಡಿರುವುದು ನೀವಿಬ್ಬರು ಜಗಳ ಮಾಡಲಿ ಎಂದಲ್ಲ, ಕೆಲಸ ಮಾಡಲಿ ಎಂದು. ಇನ್ನು ಮುಂದೆ ಏನಾದರೂ ಸಮಸ್ಯೆ ಇದ್ದರೆ ನನ್ನ ಬಳಿ ಬನ್ನಿ, ಇಲ್ಲಿ ಗದ್ದಲ ಬೇಡ." ಅವರಿಬ್ಬರು ಶಾಂತವಾದರು. ಆದರೆ ಒಳಗೆ ಕೋಪ ಇನ್ನೂ ಉರಿಯುತ್ತಲೇ ಇತ್ತು. ಆ ಸಂಜೆ ಆಫೀಸ್ ಹಾಲ್ನಲ್ಲಿ ಇಬ್ಬರು ಒಟ್ಟಿಗೆ ಕುಳಿತುಕೊಂಡಿದ್ದರು. ಸಂಯುಕ್ತ ತನ್ನ ನೋಟ್ಸ್ ತೆಗೆಯುತ್ತಿದ್ದಳು. ವಿಜಯ್ ಸ್ವಲ್ಪ ಗಂಭೀರವಾಗಿ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುತ್ತಿದ್ದ. ಇವನು ನಿಜವಾಗಿಯೂ ಕೆಲಸದಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾನೇನು? ವಿಜಯ್ ತಡವಾಗಿ ಸಲ್ಲಿಸಿದ ಫೈಲ್ನಲ್ಲಿ ಕೆಲವು ತಪ್ಪುಗಳು ಕಂಡುಬಂದವು. ಸಂಯುಕ್ತ ತಾಳ್ಮೆ ಕಳೆದುಕೊಂಡಳು. "ಈಗೇನು ಹೇಳ್ತೀಯಾ? ಇಷ್ಟು ಸರಳವಾದ ಅಂಕಿ ಅಂಶಗಳಲ್ಲೂ ತಪ್ಪು. ನೀನು ಕೆಲಸ ಮಾಡ್ತೀಯಾ ಇಲ್ಲ ಆಟ ಆಡ್ತೀಯಾ?" ವಿಜಯ್ ಸಹ ತಕ್ಷಣವೇ ಕೋಪಗೊಂಡು, "ಓಯ್, ನಾನು ಹೇಗಿದ್ದರೂ ನಿನಗೇನು? ನನ್ನ ಕೆಲಸ ನಾನು ನೋಡ್ಕೊಳ್ತೀನಿ. ನೀನು ನಿನ್ನ ಹತ್ತಿರ ಇರುವ ಪೇಪರ್ಗಳನ್ನೇ ನೋಡು." ಇಬ್ಬರ ನಡುವೆ ಮಾತು ಚೂರಿಯಂತೆ ಬಿರುಸಾಗಿತ್ತು. ಕ್ಷಣ ಮಾತ್ರದಲ್ಲಿ ಗದ್ದಲ ತೀವ್ರಗೊಂಡಿತು. ಕೊನೆಗೆ ಸಂಯುಕ್ತ ಕಣ್ಣೀರು ತುಂಬಿಕೊಂಡು ಅಲ್ಲಿಂದ ಹೊರಟು ಹೋದಳು. ವಿಜಯ್ ಅವಳನ್ನು ತಡೆಯಲೂ ಇಲ್ಲ. ಆದರೆ ಅವಳ ಕಣ್ಣೀರನ್ನು ನೋಡಿದಾಗ ಅವನ ಹೃದಯಕ್ಕೆ ಏನೋ ಚುಚ್ಚಿದಂತೆ ಆಯಿತು. ಅಯ್ಯೋ, ನಾನು ಹೀಗೆ ಮಾಡಬಾರ್ದಿತ್ತು. ಅವಳು ಎಷ್ಟು ಕಷ್ಟಪಡುತ್ತಿದ್ದಾಳೆ. ನಾನು ತಮಾಷೆಯಲ್ಲಿ ಕಾಲ ಕಳೆಯುತ್ತಿದ್ದೇನೆ. ನನ್ನ ಅಲಕ್ಷ್ಯದಿಂದ ಅವಳನ್ನು ನೋಯಿಸಿದೆ. ಯಾಕೆ ಅವಳಿಗೆ ಹೀಗೆ ಹೇಳಿದೆನೋ? ಆ ರಾತ್ರಿ ವಿಜಯ್ ಮನೆಯಲ್ಲಿ ಕುಳಿತು ಆ ದಿನದ ಮಾತುಗಳನ್ನು ನೆನೆಸಿಕೊಂಡ. ಅವನು ಮೊದಲು ಪ್ರಾಜೆಕ್ಟ್ ಕೆಲಸವನ್ನು ಹಾಸ್ಯವೆಂದುಕೊಂಡಿದ್ದರೂ ಈಗ ಅದರ ಗಂಭೀರತೆ ಅರಿವಿಗೆ ಬಂತು. ಅವನ ಮನಸ್ಸಿನಲ್ಲಿ ಒಂದು ನಿರ್ಧಾರ ಮೂಡಿತು. ನಾನು ನಿಜವಾಗಿಯೂ ಕೆಲಸದಲ್ಲಿ ಹೊಣೆಗಾರಿಕೆಯಿಂದ ನಡೆದುಕೊಳ್ಳಬೇಕು. ನಾನು ಒಳ್ಳೆಯ ಸಹೋದ್ಯೋಗಿ ಎಂದು ಅವಳಿಗೆ ತೋರಿಸಬೇಕು. ವಿಜಯ್ ಆ ರಾತ್ರಿ ಮನಸ್ಸಿನಲ್ಲಿ ತೀರ್ಮಾನ ಮಾಡಿಕೊಂಡಿದ್ದ.
ಸಂಯುಕ್ತಾಳ ಮುಂದೆ ನಾನು ಹಾಸ್ಯ ಮಾಡಿ, ಜಗಳ ಮಾಡಿ ಅವಳಿಗೆ ನೋವು ಕೊಟ್ಟಿದ್ದೇನೆ. ಆದರೆ ಅವಳು ಸತ್ಯವಾಗಿ ಕಂಪನಿಯ ಗೌರವಕ್ಕೆ ಶ್ರಮಿಸುತ್ತಾಳೆ. ನಾನು ನನ್ನ ಸ್ವಭಾವ ತಿದ್ದಿ ತೋರಿಸಬೇಕು. ಬೆಳಿಗ್ಗೆ ಕಚೇರಿಗೆ ಎಲ್ಲರಿಗಿಂತ ಮೊದಲು ಬಂದದ್ದು ವಿಜಯ್. ಕಚೇರಿಯ ಬಾಗಿಲು ತೆರೆದ ಮೊದಲ ವ್ಯಕ್ತಿಯೇ ಅವನು. ಶಾಂತವಾದ ವಾತಾವರಣದಲ್ಲಿ ಲ್ಯಾಪ್ಟಾಪ್ ತೆರೆಯುತ್ತಾ ಕೆಲಸ ಶುರು ಮಾಡಿದ. ಅಂಕಿ ಅಂಶಗಳನ್ನು ಮರುಪರಿಶೀಲಿಸಿದ, ಗ್ರಾಫ್ಗಳನ್ನು ಸರಿಪಡಿಸಿದ, ಪ್ರೆಸೆಂಟೇಷನ್ ಸ್ಲೈಡ್ಗಳನ್ನು ನವೀಕರಿಸಿದ. ಮಧ್ಯಾಹ್ನದ ಹೊತ್ತಿಗೆ ಸಂಯುಕ್ತ ಕಚೇರಿಗೆ ಬಂದಾಗ ಅವಳ ಕಣ್ಣು ನಂಬಲಿಲ್ಲ. ವಿಜಯ್ ತನ್ನ ಮೇಜಿನ ಮುಂದೆ ಕುಳಿತು ತುಂಬಾ ಗಂಭೀರವಾಗಿ ಕೆಲಸ ಮಾಡುತ್ತಿದ್ದ. ಅವನನ್ನು ಕಂಡು ಅವಳ ಮನಸ್ಸಿನಲ್ಲಿ ಅಚ್ಚರಿಯ ಕಿರಣ ಮೂಡಿತು. ಅವಳು ನಿಧಾನವಾಗಿ ಕೇಳಿದಳು, "ನೀನು ಇಷ್ಟು ಬೇಗ ಬಂದಿದ್ದೀಯಾ?" ವಿಜಯ್ ತಲೆ ಎತ್ತದೆ ಕಣ್ಣು ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ಇಟ್ಟುಕೊಂಡೇ ಉತ್ತರಿಸಿದ, "ಹೌದು, ಯಾಕೆ ಬರಬಾರ್ದಿತ್ತಾ?" ವಿಜಯ್ ಗಂಭೀರವಾಗಿಯೇ ಉತ್ತರ ನೀಡಿದ ಮತ್ತು ಮನಸ್ಸಿನಲ್ಲಿಯೇ ನಗುತ್ತಿದ್ದ. ಸಂಯುಕ್ತ ಏನು ಮಾತನಾಡದೆ ಹೊರಟು ಹೋದಳು ಮತ್ತು ವಿಜಯ್ ಮನಸ್ಸಿನಲ್ಲೇ ಅಂದುಕೊಂಡ, ಈ ಪ್ರಾಜೆಕ್ಟ್ ನನಗೂ ಕೂಡ ಮುಖ್ಯ. ನಿನ್ನನ್ನು ನಿರಾಶೆಪಡಿಸಬಾರದೆಂದು ತೀರ್ಮಾನಿಸಿದ್ದೇನೆ. ಸಂಯುಕ್ತ ತನ್ನ ಟೇಬಲ್ ಬಳಿ ಹೋಗಿ ಕುಳಿತುಕೊಂಡಳು. ಇವನು ನಿಜವಾಗಿಯೂ ಬದಲಾಗುತ್ತಿದ್ದಾನೆಯೇ ಎಂದು ಆಲೋಚಿಸಿದಳು. ಆ ದಿನದಿಂದ ವಿಜಯ್ ತನ್ನ ಹಾಸ್ಯ ಕಡಿಮೆ ಮಾಡಿ ಕೆಲಸದಲ್ಲಿ ತೊಡಗಿದ. ಅವನು ಎಲ್ಲ ಡೇಟಾವನ್ನು ನಿಖರವಾಗಿ ಪರಿಶೀಲಿಸುತ್ತಿದ್ದ. ಪ್ರತಿ ಪ್ರೆಸೆಂಟೇಷನ್ ಸ್ಲೈಡ್ ಅನ್ನು ಸುಧಾರಿಸುತ್ತಿದ್ದ. ರಾತ್ರಿ ಹೊತ್ತು ಕಚೇರಿಯಲ್ಲಿ ಉಳಿದು ತಪ್ಪುಗಳನ್ನು ತಿದ್ದುತ್ತಿದ್ದ. ಸಂಯುಕ್ತ ದೂರದಿಂದಲೇ ಅವನ ಬದಲಾವಣೆ ಗಮನಿಸುತ್ತಿದ್ದಳು. ಕೆಲವೊಮ್ಮೆ ಅವಳಿಗೆ ಅವನ ಮೇಲೆ ಹೆಮ್ಮೆ ಅನಿಸುತ್ತಿತ್ತು. ಆದರೆ ತನ್ನ ಸ್ವಭಾವದಂತೆ ಅವಳು ಅದನ್ನು ನೇರವಾಗಿ ತೋರಿಸಲಿಲ್ಲ. ಒಂದು ಸಂಜೆ ಇಬ್ಬರು ಮೀಟಿಂಗ್ ಹಾಲ್ನಲ್ಲಿ ಕುಳಿತು ಸ್ಲೈಡ್ಗಳನ್ನು ತಿದ್ದುತ್ತಿದ್ದರು. ವಿಜಯ್ ತನ್ನ ತಿದ್ದುಪಡಿಗಳನ್ನು ತೋರಿಸುತ್ತಾ, "ನೀನು ಹೇಳಿದ್ದನ್ನೆಲ್ಲ ಗಮನಿಸಿದ್ದೇನೆ. ಇಗೋ, ಈ ಗ್ರಾಫ್ನಲ್ಲಿ ತಪ್ಪಿದ್ದ ಅಂಕಿ ತಿದ್ದಿದ್ದೇನೆ. ಜೊತೆಗೆ ಹೊಸ ಪ್ರಸ್ತಾಪ ಕೂಡ ಸೇರಿಸಿದ್ದೇನೆ." ಸಂಯುಕ್ತ ಕಣ್ಣು ಅಗಲವಾಗಿಸುತ್ತಾ, "ಅಯ್ಯೋ, ಇಷ್ಟು ಸರಿಯಾಗಿ! ನನಗೆ ನಿಜಕ್ಕೂ ನಿರೀಕ್ಷೆಯೇ ಇರಲಿಲ್ಲ. ನಿನಗೆ ಇಷ್ಟು ಡೆಡಿಕೇಟೆಡ್ ಆಗಿ ಕೆಲಸ ಮಾಡುವ ಗುಣವಿದೆ ಎಂದು ನನಗೆ ಗೊತ್ತಿರಲಿಲ್ಲ." ವಿಜಯ್ ಸ್ವಲ್ಪ ನಗುತ್ತಾ, "ನೀನು ನನ್ನ ಮೇಲೆ ನಂಬಿಕೆ ಇಟ್ಟಿರಲಿಲ್ಲ ಅಂದ್ರೆ ಅದು ನನ್ನ ತಪ್ಪೇ?" ಅವಳ ಹೃದಯದಲ್ಲಿ ಏನೋ ಮೃದುತ್ವ ಮೂಡಿತು. ಇಷ್ಟೊಂದು ದಿನ ಅವನು ಕೇವಲ ತಮಾಷೆ, ಜಗಳ ಮಾತ್ರ ಮಾಡುವವನು ಎಂದುಕೊಂಡಿದ್ದಳು. ಆದರೆ ಈಗ ಅವನ ಇನ್ನೊಂದು ಮುಖ ಅವಳ ಕಣ್ಣಿಗೆ ತೋರುತ್ತಿತ್ತು. ಆ ಕ್ಷಣ ಅವಳು ಮನಸ್ಸಿನಲ್ಲಿ ಯೋಚಿಸಿದಳು, ಬಹುಶಃ ನಾನು ಅವನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿರಬಹುದು. ಜಗಳದೊಳಗೆ ಅವನ ಹೃದಯದ ಒಳ್ಳೆಯತನವನ್ನು ನಾನು ಗಮನಿಸಿರಲಿಲ್ಲ. ಅವರಿಬ್ಬರ ನಡುವಿನ ಅಂತರ ನಿಧಾನವಾಗಿ ಕಡಿಮೆಯಾಗತೊಡಗಿತು. ಇನ್ನೂ ಚರ್ಚೆಗಳು ನಡೆಯುತ್ತಿದ್ದರೂ ಕೋಪದ ಬದಲು ಪರಸ್ಪರ ಗೌರವ ಬೆಳೆದಿತ್ತು. ಕಚೇರಿಯ ಸಹೋದ್ಯೋಗಿಗಳು ಕೂಡ ಗಮನಿಸುತ್ತಿದ್ದರು. ಹ್ಞೂ, ವಿಜಯ್ ಬದಲಾಗಿದ್ದಾನೆ. ಸಂಯುಕ್ತಾಳ ಪ್ರಭಾವವೇ ಇರಬೇಕು. ಇವರಿಬ್ಬರ ಜಗಳ ನಿಧಾನವಾಗಿ ಸಹಕಾರವಾಗಿ ಬದಲಾಗುತ್ತಿದೆ. ವಿಜಯ್ ಒಳಗೊಳಗೆ ಸಂತೋಷಪಟ್ಟ. ಅವನು ತನ್ನ ಶ್ರಮದಿಂದ ಸಂಯುಕ್ತಾಳ ಮನಸ್ಸಿನಲ್ಲಿ ತನ್ನ ಬಗ್ಗೆ ಹೊಸ ಚಿತ್ರ ಬಿಡಿಸಲು ಆರಂಭಿಸಿದ್ದ. ವಾರಾಂತ್ಯ ಹತ್ತಿರ ಬರುತ್ತಿತ್ತು. ಅಮೆರಿಕದ ಕ್ಲೈಂಟ್ ಮುಂದೆ ಪ್ರೆಸೆಂಟೇಷನ್ ನೀಡಬೇಕಾದ ದಿನ ಇನ್ನೇನು 2 ದಿನ ಮಾತ್ರ ಬಾಕಿ ಇತ್ತು. ಕಚೇರಿಯ ಎಲ್ಲ ಸದಸ್ಯರ ಗಮನವು ವಿಜಯ್ ಮತ್ತು ಸಂಯುಕ್ತಾಳ ಮೇಲೆ ನೆಟ್ಟಿತ್ತು. ವಿಜಯ್ ಈಗ ಬದಲಾಗಿದ್ದ. ಅವನು ಪ್ರತಿದಿನ ಬೆಳಿಗ್ಗೆ ಬೇಗ ಬಂದು ತಡರಾತ್ರಿವರೆಗೂ ಕೆಲಸ ಮಾಡುತ್ತಿದ್ದ.
ಅವನ ಲ್ಯಾಪ್ಟಾಪ್ ಸ್ಕ್ರೀನ್ ಬೆಳಕು ಕಚೇರಿಯಲ್ಲೇ ಕೊನೆಯವರೆಗೂ ಹೊಳೆಯುತ್ತಿತ್ತು. ಒಂದು ಸಂಜೆ ಇಬ್ಬರು ಮೀಟಿಂಗ್ ಹಾಲ್ನಲ್ಲಿ ಸ್ಲೈಡ್ಗಳನ್ನು ಅಂತಿಮವಾಗಿ ತಿದ್ದುತ್ತಿದ್ದರು. ಸಂಯುಕ್ತ ತನ್ನ ನೋಟ್ಸ್ ನೋಡಿ, "ವಿಜಯ್, ಈ ಪಾಯಿಂಟ್ಗೆ ನಾವು ಪ್ರಾಕ್ಟಿಕಲ್ ಉದಾಹರಣೆ ಸೇರಿಸಿದರೆ ಹೆಚ್ಚು ಪರಿಣಾಮಕಾರಿಯಾಗುತ್ತದೆ." ವಿಜಯ್ ತಕ್ಷಣ ಸ್ಪಂದಿಸಿ, "ಹೌದು, ಅದನ್ನು ತೋರಿಸಲು ನಾನು ನೈಜ ಡೇಟಾ ತೆಗೆದುಕೊಂಡಿದ್ದೇನೆ. ನೋಡು, ಇಲ್ಲಿದೆ" ಎಂದು ಸ್ಕ್ರೀನ್ ತಿರುಗಿಸಿ ತೋರಿಸಿದ. ಸಂಯುಕ್ತಾಳ ಕಣ್ಣುಗಳಲ್ಲಿ ಮಿಂಚು ಕಾಣಿಸಿತು. "ಅದ್ಭುತ! ನೀನು ಇಷ್ಟೊಂದು ಸಿದ್ಧತೆ ಮಾಡಿದ್ದೀಯೆಂದು ನಾನು ಊಹೆ ಕೂಡ ಮಾಡಿರಲಿಲ್ಲ." ವಿಜಯ್ ಹಗುರವಾಗಿ ನಗುತ್ತಾ ಹೇಳಿದ, "ನೀನು ನನಗೆ ತೋರಿಸಿದ ದಾರಿ ಇದೇ ಆಗಿತ್ತು. ನಿನ್ನ ಸಿಟ್ಟಿನ ಮುಖ ನನಗೆ ಪಾಠ ಕಲಿಸಿತು." ಅವನ ಮಾತು ಕೇಳಿ ಸಂಯುಕ್ತ ಜೋರಾಗಿ ನಕ್ಕಳು. ಅವಳ ಹೃದಯದಲ್ಲಿ ಮೃದುವಾದ ಭಾವನೆ ಮೂಡಿತು. ಪ್ರೆಸೆಂಟೇಷನ್ಗೆ ಮುಂಚಿನ ರಾತ್ರಿ ಅರ್ಜುನ್ ಮತ್ತು ಸಂಯುಕ್ತ ಇಬ್ಬರು ಕಚೇರಿಯಲ್ಲಿ ರಾತ್ರಿ 11 ಗಂಟೆಯವರೆಗೂ ಕೆಲಸ ಮಾಡುತ್ತಿದ್ದರು. ಎಲ್ಲ ಡೇಟಾ ಸಿದ್ಧವಾಯಿತು. ಅವರು ಹೊರಡುವ ಮುನ್ನ ಕಚೇರಿಯ ಸರ್ವರ್ನಲ್ಲಿ ತಾಂತ್ರಿಕ ಸಮಸ್ಯೆ ಉಂಟಾಯಿತು. ಕೆಲವು ಮುಖ್ಯ ಫೈಲ್ಗಳು ಅಳಿದು ಹೋದವು. ಸಂಯುಕ್ತಾಳಿಗೆ ಹೃದಯವೇ ನಿಂತಂತೆ ಆಯಿತು. ಅಯ್ಯೋ ದೇವರೇ, ಇವೆಲ್ಲ ಫೈಲ್ಗಳು ಇಲ್ಲದಿದ್ದರೆ ನಾವು ನಾಳೆ ಕ್ಲೈಂಟ್ ಮುಂದೆ ಏನು ತೋರಿಸುವುದು? ಅವಳು ಆತಂಕದಿಂದ ಕೈ ಹಿಚುಕಿಕೊಳ್ಳುತ್ತಿದ್ದಳು. ಆದರೆ ವಿಜಯ್ ಶಾಂತವಾಗಿಯೇ ಇದ್ದ. "ಹೇ, ಪ್ಯಾನಿಕ್ ಆಗಬೇಡ. ನಾನು ಇದನ್ನೆಲ್ಲ ಬ್ಯಾಕಪ್ ಮಾಡಿಕೊಂಡಿದ್ದೇನೆ." ಅವನು ತನ್ನ ಲ್ಯಾಪ್ಟಾಪ್ ತೆರೆದು ಡ್ರೈವ್ನಿಂದ ಎಲ್ಲ ಫೈಲ್ಗಳನ್ನು ಪುನಃ ತೆಗೆಯಲು ಶುರು ಮಾಡಿದ. ಸಂಯುಕ್ತ ಬೆಚ್ಚಿ ಬಿದ್ದಳು. "ನೀನು ಬ್ಯಾಕಪ್ ಮಾಡಿದ್ದೀಯಾ? ನನಗ್ಯಾಕೆ ಹೇಳಲಿಲ್ಲ?" ಅರ್ಜುನ್ ನಗುತ್ತಾ, "ನಿನಗೆ ಯಾವತ್ತೂ ನನ್ನ ಮೇಲೆ ಶಂಕೆ. ಅದಕ್ಕೆ ಇದನ್ನ ಗುಪ್ತವಾಗಿ ಮಾಡಿಕೊಂಡಿದ್ದೆ. ನಿನಗೆ ಸರ್ಪ್ರೈಸ್ ಕೊಡೋಣ ಅನಿಸಿತ್ತು." ಅವಳ ಕಣ್ಣುಗಳು ಮಿಂಚಿದವು. ಆ ಕ್ಷಣ ಅವಳು ಮನಸ್ಸಿನಲ್ಲಿ ಯೋಚಿಸಿದಳು, ಇವನು ನಿಜವಾಗಿಯೂ ಬದಲಾಗಿದ್ದಾನೆ. ನಾನು ನಿರೀಕ್ಷಿಸದಷ್ಟು ಹೊಣೆಗಾರಿಕೆ ತೋರಿಸುತ್ತಿದ್ದಾನೆ. ನಾನೇ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೆ. ಅವಳಿಗೆ ಅವನ ಮೇಲೆ ಗೌರವ ಮತ್ತು ನಂಬಿಕೆ ಹುಟ್ಟಿತು. ಅಂದು ರಾತ್ರಿ ಪ್ರಾಜೆಕ್ಟ್ ಕೆಲಸ ಪೂರ್ಣಗೊಂಡಿತು. ಇಬ್ಬರು ಹೊರಡುವಾಗ ಕಚೇರಿಯ ಗೇಟ್ ಬಳಿ ನಿಂತು ಸಂಯುಕ್ತ ನಿಧಾನವಾಗಿ ಹೇಳಿದಳು, "ವಿಜಯ್, ನಿನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೆ. ನಿನಗೆ ನಿಜವಾಗಿಯೂ ಹೊಣೆಗಾರಿಕೆ ಇದೆ. ಇವತ್ತು ಅದನ್ನು ಸಾಬೀತು ಮಾಡಿದ್ದೀಯಾ." ವಿಜಯ್ ಅವಳ ಕಣ್ಣಿನೊಳಗೆ ಇಣುಕಿ ನೋಡಿದ. ಅವಳ ಕಣ್ಣಿನಲ್ಲಿ ಏನೋ ಒಂದು ರೀತಿಯ ಮಿಂಚಿತ್ತು. ವಿಜಯ್ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ, "ನನ್ನಲ್ಲಿ ಬದಲಾವಣೆಯಾಗಲು ನೀನೇ ಕಾರಣ. ನಿನ್ನ ಮಾತು, ನಿನ್ನ ಕೋಪ, ಅದೇ ನನಗೆ ಜವಾಬ್ದಾರಿಯ ಪಾಠ ಕಲಿಸಿತು." ಇಬ್ಬರು ಒಂದು ಕ್ಷಣ ಮೌನವಾಗಿ ನಿಂತರು. ಕಣ್ಣುಗಳು ಮಾತನಾಡಿದವು. ಅದು ಕೇವಲ ಸಹೋದ್ಯೋಗಿಗಳ ನಡುವಿನ ಸಂಬಂಧವಾಗಿರಲಿಲ್ಲ. ಅದರಲ್ಲಿ ಇನ್ನೇನೋ ವಿಶೇಷವಿತ್ತು. ಅವಳ ಹೃದಯದಲ್ಲಿ ಮೊದಲ ಬಾರಿಗೆ ವಿಜಯ್ನ ಬಗ್ಗೆ ಒಳ್ಳೆಯ ಭಾವನೆ ಬೆಳೆಯಿತು. ಜಗಳದ ಬೂದಿಯಲ್ಲಿ ಪ್ರೀತಿಯ ಕಿರಣ ಹೊಳೆಯಲು ಆರಂಭಿಸಿತು. ಮಾರನೇ ದಿನ ಅಮೆರಿಕಾದಿಂದ ಬಂದ ಕ್ಲೈಂಟ್ಗಳು ಕಚೇರಿಯ ದೊಡ್ಡ ಸಭಾಂಗಣದಲ್ಲಿ ಕುಳಿತಿದ್ದರು. ಕಂಪನಿಯ ಮ್ಯಾನೇಜ್ಮೆಂಟ್, ಟೀಮ್ ಲೀಡರ್ಗಳು ಎಲ್ಲರೂ ಅವರೊಂದಿಗೆ ಇದ್ದರು. ಸಭಾಂಗಣದ ಗಾಜಿನ ಗೋಡೆಗಳ ಹಿಂದೆ ಕುಳಿತಿದ್ದ ಸಹೋದ್ಯೋಗಿಗಳು ಉಸಿರು ಬಿಗಿದುಕೊಂಡಿದ್ದರು. ಇಂದು ಕಚೇರಿಯ ಗೌರವ, ಭವಿಷ್ಯ ಎಲ್ಲವೂ ವಿಜಯ್ ಮತ್ತು ಸಂಯುಕ್ತಾಳ ಪ್ರೆಸೆಂಟೇಷನ್ ಮೇಲೆ ಅವಲಂಬಿತವಾಗಿತ್ತು. ವಿಜಯ್ ಮತ್ತು ಸಂಯುಕ್ತ ಇಬ್ಬರು ಸಭಾಂಗಣದ ಮುಂದೆ ನಿಂತರು. ಸಂಯುಕ್ತಾಳ ಮುಖದಲ್ಲಿ ಗಂಭೀರ ಆತ್ಮವಿಶ್ವಾಸ ಹೊಳೆಯುತ್ತಿತ್ತು. ವಿಜಯ್ ತನ್ನ ಹಾಸ್ಯವನ್ನು ಬದಿಗಿಟ್ಟು ಸಂಪೂರ್ಣ ಗಂಭೀರವಾಗಿ ನಿಂತಿದ್ದ.
ಸ್ಲೈಡ್ಗಳು ತೆರೆಯುತ್ತಿದ್ದಂತೆಯೇ ಪ್ರೆಸೆಂಟೇಷನ್ ಆರಂಭವಾಯಿತು. ಸಂಯುಕ್ತ ತನ್ನ ಸ್ಪಷ್ಟವಾದ ಮಾತುಗಳಿಂದ ಪ್ರತಿ ಅಂಶವನ್ನು ವಿವರಿಸುತ್ತಿದ್ದಳು. ಅಂಕಿ ಅಂಶಗಳನ್ನು ಕಟ್ಟುನಿಟ್ಟಾಗಿ ತೋರಿಸುತ್ತಾ ಕಂಪನಿಯ ಸಾಧನೆ ಮತ್ತು ಭವಿಷ್ಯದ ಯೋಜನೆಗಳನ್ನು ಹಂಚಿಕೊಳ್ಳುತ್ತಿದ್ದಳು. ಕ್ಲೈಂಟ್ಗಳು ತಲೆಯಾಡಿಸುತ್ತಾ ಮೆಚ್ಚುಗೆ ತೋರಿಸುತ್ತಿದ್ದರು. ಮಧ್ಯದಲ್ಲಿ ಕ್ಲೈಂಟ್ ಒಬ್ಬರು ಕಠಿಣವಾದ ಪ್ರಶ್ನೆ ಕೇಳಿದರು: "ಈ ಮಾರುಕಟ್ಟೆಯ ಅಸ್ಥಿರತೆಯಲ್ಲಿ ನೀವು ನೀಡಿರುವ ಅಂದಾಜು ನಿಜವಾಗಿಯೂ ಸಾಧ್ಯವೇ?" ಸಮಯ ಒಂದು ಕ್ಷಣ ನಿಂತಂತೆ ಆಯಿತು. ಎಲ್ಲರೂ ಸಂಯುಕ್ತಾಳ ಕಡೆ ನೋಡಿದರು. ಅವಳು ಯೋಚಿಸುತ್ತಿದ್ದಾಗ ವಿಜಯ್ ಶಾಂತವಾಗಿ ಮೈಕ್ ಹಿಡಿದುಕೊಂಡು ಮಾತನಾಡಿದ. "ಈ ಪ್ರಶ್ನೆ ತುಂಬಾ ಮುಖ್ಯ. ನಾವು ಇದನ್ನು ಅಂದಾಜು ಮಾಡಿದ್ದೇವೆ ಮಾತ್ರವಲ್ಲ, ಅದರ ಹಿಂದಿನ ಪ್ರಾಯೋಗಿಕ ಮಾಹಿತಿ ಕೂಡ ಇದೆ. ನೋಡಿ, ಇದು ನಮ್ಮ ಬ್ಯಾಕಪ್ ಡೇಟಾ." ಅವನು ತಕ್ಷಣ ಹೊಸ ಸ್ಲೈಡ್ ತೆರೆದು ತೋರಿಸಿದ. ಆ ಅಂಕಿ ಅಂಶಗಳು ಆ ಪ್ರಶ್ನೆಗೆ ನಿಖರ ಉತ್ತರ ನೀಡಿದವು. ಕ್ಲೈಂಟ್ ಮುಖದಲ್ಲಿ ತೃಪ್ತಿ ಮಿನುಗಿತು. "Very good, nice preparation." ಸಮಸ್ತ ಸಭಾಂಗಣ ದಂಗಾಯಿತು. ಪ್ರೆಸೆಂಟೇಷನ್ ಮುಗಿಯುತ್ತಿದ್ದಂತೆಯೇ ಕ್ಲೈಂಟ್ಗಳ ಮುಖ್ಯಸ್ಥರು ಎದ್ದು ಹೇಳಿದ್ರು, "Your team is excellent." ಕಂಪನಿಯ ಟೀಮ್ ಲೀಡ್ ಮತ್ತು ಮ್ಯಾನೇಜ್ಮೆಂಟ್ ಸಂತೋಷದಿಂದ ಕಂಗೊಳಿಸಿತು. ಎಲ್ಲರೂ ಚಪ್ಪಾಳೆ ತಟ್ಟಿದರು. ಅಲ್ಲಿ ಕುಳಿತಿದ್ದ ಸಹೋದ್ಯೋಗಿಗಳಲ್ಲಿ ಕೆಲವರು ತಮ್ಮಲ್ಲೇ ಮಾತನಾಡಿಕೊಂಡರು, "ವಿಜಯ್ ನಿಜವಾಗಿಯೂ ಬದಲಾಗಿದ್ದಾನೆ. ಸಂಯುಕ್ತ ಮತ್ತು ಅವನ ಜೋಡಿ ಅದ್ಭುತ." ಸಭೆ ಮುಗಿದ ನಂತರ ಎಲ್ಲರೂ ಅಭಿನಂದಿಸುತ್ತಾ ಹೊರಟರು. ಸಂಯುಕ್ತ ಮತ್ತು ವಿಜಯ್ ಎದುರು ಬದುರಾದರು. ಸಂಯುಕ್ತಾಳ ಕಣ್ಣುಗಳಲ್ಲಿ ಕಣ್ಣೀರು ಮಿನುಗುತ್ತಿತ್ತು. ಅದು ದುಃಖದ ಕಣ್ಣೀರು ಅಲ್ಲ, ಹೆಮ್ಮೆಯ ಕಣ್ಣೀರು. "ವಿಜಯ್, ಇಂದು ನೀನು ಸಾಧಿಸಿದೆ. ನೀನಿಲ್ಲದೆ ಈ ಯಶಸ್ಸು ಸಾಧ್ಯವೇ ಆಗುತ್ತಿರಲಿಲ್ಲ." ವಿಜಯ್ ನಿಧಾನವಾಗಿ ನಗುತ್ತಾ, "ಸಂಯುಕ್ತ, ನನ್ನಲ್ಲಿದ್ದ ಶ್ರಮವನ್ನು ಹೊರತೆಗೆದವಳು ನೀನು. ನಿನ್ನ ಕಠಿಣತೆ ಇಲ್ಲದಿದ್ದರೆ ನಾನು ಇಷ್ಟು ಗಂಭೀರನಾಗುತ್ತಿರಲಿಲ್ಲ." ಇಬ್ಬರು ಮೌನವಾಗಿ ಕೆಲ ಕ್ಷಣ ಒಬ್ಬರ ಕಣ್ಣನ್ನು ಒಬ್ಬರು ನೋಡಿದರು. ಆ ಮೌನದಲ್ಲೇ ಸಾವಿರ ಮಾತುಗಳಿದ್ದವು. ಅದು ಸಹೋದ್ಯೋಗಿಗಳ ಸಂಬಂಧದಾಚೆಗೆ ಹೋಗಿತ್ತು. ಅದು ಪ್ರೀತಿಯ ಮೌನ. ಆ ದಿನದ ನಂತರ ಕಚೇರಿಯಲ್ಲಿದ್ದ ಎಲ್ಲರಿಗೂ ಸ್ಪಷ್ಟವಾಯಿತು: ಜಗಳದಿಂದ ಆರಂಭವಾದ ಇವರ ಸಂಬಂಧ ನಂಬಿಕೆಯಿಂದ ಪ್ರೀತಿಯತ್ತ ಸಾಗುತ್ತಿದೆ. ಪ್ರೆಸೆಂಟೇಷನ್ ಯಶಸ್ವಿಯಾದ ನಂತರ ಕಚೇರಿಯ ವಾತಾವರಣವೇ ಬದಲಾಗಿತ್ತು. ಮ್ಯಾನೇಜ್ಮೆಂಟ್ ವಿಜಯ್ ಮತ್ತು ಸಂಯುಕ್ತಾಳ ಶ್ರಮವನ್ನು ಎಲ್ಲರ ಮುಂದೆ ಹೊಗಳಿತು. ಸಹೋದ್ಯೋಗಿಗಳ ಕಣ್ಣಲ್ಲಿ ಇವರಿಬ್ಬರ ಮೇಲಿನ ಗೌರವ ಹೆಚ್ಚಾಯಿತು. ಆದರೆ ಅವರಿಬ್ಬರ ಹೃದಯದಲ್ಲಿ ಅಜ್ಞಾತವಾದ ಬದಲಾವಣೆ ನಡೆಯುತ್ತಿತ್ತು. ಜಗಳದಿಂದ ಶುರುವಾದ ಅವರ ಸಂಬಂಧ ಈಗ ನಿಧಾನವಾಗಿ ಸ್ನೇಹದ ಮೃದು ಹಾದಿಯತ್ತ ಸಾಗುತ್ತಿತ್ತು. ಪ್ರಾಜೆಕ್ಟ್ ಮುಗಿದ ನಂತರದ ಒಂದು ಸಂಜೆ ಸಂಯುಕ್ತ ಕಚೇರಿಯಿಂದ ಹೊರಡುವಾಗ ವಿಜಯ್ ಅವಳ ಬಳಿ ಬಂದು ಕೇಳಿದ, "ಹೇ, ಇಷ್ಟು ದಿನ ನಾವು ಕಚೇರಿಯಲ್ಲೇ ಜಗಳ, ಕೆಲಸ ಮಾಡ್ತಾ ಕಳೆದವು. ಸ್ವಲ್ಪ ಔಟ್ ಆಗಿ ಟೀ ಕುಡಿಯೋಣವೇ?" ಸಂಯುಕ್ತ ಸ್ವಲ್ಪ ಅಚ್ಚರಿಯಿಂದ ಅವನ ಕಡೆ ನೋಡಿದಳು. "ನೀನು ನನಗೆ ಟೀ ಆಫರ್ ಮಾಡ್ತಿದೀಯಾ? ನನಗೆ ನಂಬಲೇ ಆಗುತ್ತಿಲ್ಲ." ವಿಜಯ್ ಹಾಸ್ಯವಾಗಿ, "ನೀನು ನನ್ನ ಒಳ್ಳೆತನ ಗುರುತಿಸಿದ ಖುಷಿಗೆ ಇದು." ಇಬ್ಬರು ಹತ್ತಿರದ ಟೀ ಅಂಗಡಿಗೆ ಹೋದರು. ಮಳೆ ಬೀಳುತ್ತಿದ್ದರಿಂದ ಬಿಸಿ ಚಹಾದ ವಾಸನೆ ಗಾಳಿಯಲ್ಲಿ ಹರಡಿತ್ತು. ಇಬ್ಬರು ಕಪ್ ಹಿಡಿದು ಮೌನವಾಗಿ ಕುಳಿತುಕೊಂಡರು. ಸಂಯುಕ್ತ ನಿಧಾನವಾಗಿ ಹೇಳಿದಳು, "ನಿಜ ಹೇಳಬೇಕೆಂದರೆ ವಿಜಯ್, ನಾನು ನಿನ್ನನ್ನು ಮೊದಲಿಗೆ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೆ. ನೀನು ಜವಾಬ್ದಾರಿ ಇಲ್ಲದವನು ಎಂದುಕೊಂಡಿದ್ದೆ." ವಿಜಯ್ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ, "ನೀನು ಹೀಗೆ ಅರ್ಥ ಮಾಡಿಕೊಂಡಿದ್ದು ನಿನ್ನ ತಪ್ಪಲ್ಲ. ನಾನು ನಿಜಕ್ಕೂ ಅಲಕ್ಷ್ಯದಿಂದ ವರ್ತಿಸಿದ್ದೆ. ಆದರೆ ನೀನು ನನ್ನನ್ನು ಬದಲಾಯಿಸಿದ್ದೆ. ಈಗ ನಿನ್ನ ಮಾತು ನನಗೆ ಹೊಣೆಗಾರಿಕೆಯ ಅರ್ಥ ಕಲಿಸಿದೆ.
ಸಂಯುಕ್ತಾಳ ಹೃದಯದಲ್ಲಿ ಮೃದುವಾದ ಅಲೆ ಎದ್ದಿತು. ಮಾರನೇ ದಿನದಿಂದ ಇವರಿಬ್ಬರು ಒಟ್ಟಿಗೆ ಮಧ್ಯಾಹ್ನದ ಊಟ, ಕೆಲಸ ಮುಗಿಸಿದ ನಂತರ ಬಸ್ ಸ್ಟ್ಯಾಂಡ್ ವರೆಗೆ ನಡೆಯುವುದು, ಕೆಲವೊಮ್ಮೆ ಕಚೇರಿಯ ಕ್ಯಾಂಟೀನ್ನಲ್ಲಿ ಹಾಸ್ಯ ಮಾಡುತ್ತಾ ಕಾಫಿ ಕುಡಿಯುವುದು. ಕಚೇರಿಯವರು ಇವರನ್ನು ನೋಡುತ್ತಾ ಮಾತನಾಡುತ್ತಿದ್ದರು. ಇವರಿಬ್ಬರ ನಡುವೆ ಏನೋ ನಡೆಯುತ್ತಿದೆ. ಹಿಂದೆ ದಿನವೂ ಜಗಳ ಮಾಡುತ್ತಿದ್ದವರು ಈಗ ನಗುನಗುತ್ತಾ ಮಾತನಾಡುತ್ತಾರೆ. ವಿಜಯ್ ಮತ್ತು ಸಂಯುಕ್ತ ಇಬ್ಬರು ತಮ್ಮೊಳಗೆ ಬದಲಾಗುತ್ತಿರುವ ಭಾವನೆಗಳನ್ನು ಅರಿಯಲು ಪ್ರಾರಂಭಿಸಿದರು. ಆದರೆ ಯಾರೂ ನೇರವಾಗಿ ಹೇಳುವ ಧೈರ್ಯ ಮಾಡಲಿಲ್ಲ. ಒಂದು ಶುಕ್ರವಾರ ಸಂಜೆ ಕೆಲಸ ಮುಗಿದ ನಂತರ ಮಳೆ ಸುರಿಯಲು ಶುರುವಾಯಿತು. ಎಲ್ಲರೂ ಹೋದರು. ವಿಜಯ್ ಮತ್ತು ಸಂಯುಕ್ತ ಮಾತ್ರ ಕಚೇರಿಯ ಮೆಟ್ಟಿಲಿನ ಬಳಿ ಅಡಗಿ ನಿಂತಿದ್ದರು. ಮಳೆ ಹನಿಗಳು ಬೀಳುತ್ತಾ ಗಾಜಿನ ಮೇಲೆ ಟಪ್ ಟಪ್ ಶಬ್ದ ಮಾಡುತ್ತಿದ್ದವು. ಗಾಳಿಯಲ್ಲಿ ಹಸಿರು ನೆಲದ ವಾಸನೆ. ಆ ಕ್ಷಣದಲ್ಲಿ ಮೌನವೇ ಪ್ರೀತಿಯ ಹೃದಯಕ್ಕೆ ಹೊಕ್ಕಂತೆ ಆಯಿತು. ವಿಜಯ್ ನಿಧಾನವಾಗಿ ಹೇಳಿದ, ಸಂಯುಕ್ತ, ನೀನು ನನ್ನ ಜೀವನದಲ್ಲಿ ಮಳೆ ಹನಿ ತರಹ. ಮೊದಲಿಗೆ ಕಿರಿಕಿರಿ ಅನ್ನಿಸಿತು. ಆದರೆ ನಂತರ ಅದೇ ಹನಿಗಳು ಹೃದಯಕ್ಕೆ ತಂಪು ತಂದವು. ಸಂಯುಕ್ತ ಅವನ ಮಾತುಗಳನ್ನು ಕೇಳಿ ಬೆಚ್ಚಿಬಿದ್ದಳು. ಮುಖ ಕೆಂಪೇರಿತು. ವಿಜಯ್, ಇಂಥ ಮಾತುಗಳು ನನಗೆ ಹೊಸದು. ನಾನು ಏನು ಹೇಳಲಿ ಎಂದು ಮನಸ್ಸಿನಲ್ಲೇ ಹೇಳಿಕೊಂಡಳು. ಅವಳು ಏನು ಹೇಳದೆ ಮೌನವಾಗಿ ನಿಂತಳು. ಆದರೆ ಅವಳ ಕಣ್ಣುಗಳಲ್ಲಿ ಉತ್ತರ ಸ್ಪಷ್ಟವಾಗಿತ್ತು. ಅವಳಿಗೂ ಅವನ ಮೇಲೆ ಪ್ರೀತಿಯ ಕಿರಣ ಬೆಳಗಿತ್ತು. ಅಂದು ರಾತ್ರಿ ಇಬ್ಬರು ತಮ್ಮ ಮನೆಗಳಿಗೆ ಹೋದರೂ ಕೂಡ ಮನಸ್ಸು ಕಚೇರಿಯ ಮೆಟ್ಟಿಲಿನಲ್ಲೇ ಉಳಿಯಿತು. ಅವರಿಗೆ ಈಗ ಖಚಿತವಾಗಿತ್ತು, ಜಗಳದಿಂದ ಹುಟ್ಟಿದ ಪರಿಚಯ ಈಗ ಪ್ರೀತಿಯ ಮೊಳಕೆಯತ್ತ ಸಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಅವರಿಬ್ಬರು ಕಚೇರಿಯಲ್ಲಿ ಒಟ್ಟಿಗೆ ಕೆಲಸ ಮಾಡುವಾಗ ಕಣ್ಣು ಕಣ್ಣು ಸೇರುತ್ತಿದ್ದವು. ಮೊದಲು ಕೋಪದಿಂದ ಉರಿಯುತ್ತಿದ್ದ ಆ ದೃಷ್ಟಿ ಈಗ ಮೃದುವಾಗಿ ನಗುತ್ತಿತ್ತು. ಇಬ್ಬರ ಹೃದಯದಲ್ಲಿ ಒಂದೇ ಪ್ರಶ್ನೆ, ಇದನ್ನು ಪ್ರೀತಿಯಂತ ಕರೆಯಬಹುದೇ? ಸಹೋದ್ಯೋಗಿಗಳು ಗಮನಿಸುತ್ತಿದ್ದರು, ಹಿಂದೆ ದಿನವೂ ಜಗಳ ಮಾಡುತ್ತಿದ್ದವರು ಈಗ ಒಂದೇ ಮೇಜಿನ ಮೇಲೆ ಕುಳಿತು ಚರ್ಚೆ ಮಾಡುತ್ತಿದ್ದಾರೆ. ಅವರ ನಡುವೆ ಏನೋ ವಿಶೇಷ ನಡೆಯುತ್ತಿದೆ ಅಂತ ಕಾಣ್ತಿದೆ. ಇದು ಜಗಳದಿಂದ ಪ್ರೀತಿಗೆ ಹೋದ ಸ್ಟೋರಿ. ವಿಜಯ್ ಆಫೀಸ್ನವರ ಮಾತು ಕೇಳಿ ಹಾಸ್ಯವಾಗಿ ತೆಗೆದುಕೊಳ್ಳುತ್ತಿದ್ದ. ಆದರೆ ಸಂಯುಕ್ತಾಳ ಮುಖದಲ್ಲಿ ನಾಚಿಕೆ ಎದ್ದು ತೋರುತ್ತಿತ್ತು. ಒಂದು ಭಾನುವಾರ ಸಂಜೆ ವಿಜಯ್ ಸಂಯುಕ್ತಾಳನ್ನು ಕರೆದು, ಇಂದು ಆಫೀಸ್ಗೆ ಹೋಗೋದು ಬೇಡ, ನಾವಿಬ್ಬರು ಹೊರ ಹೋಗೋಣ. ಅವಳು ಸ್ವಲ್ಪ ಸಂಶಯದಿಂದ ಒಪ್ಪಿಕೊಂಡಳು. ಇಬ್ಬರು ನಗರದಲ್ಲಿರುವ ಉದ್ಯಾನವನಕ್ಕೆ ಹೋದರು. ಹಸಿರು ಗಿಡಗಳ ನಡುವೆ ನಿಂತು ಗಾಳಿ ತಂಪು ತಾಕುತ್ತಿದ್ದಾಗ ಹೃದಯದ ಮಾತು ಹೇಳಲು ಅದಕ್ಕಿಂತ ಒಳ್ಳೆಯ ಸಮಯ ಇರಲಿಲ್ಲ. ವಿಜಯ್ ನಿಧಾನವಾಗಿ ಹೇಳಿದ, ಸಂಯುಕ್ತ, ನಮ್ಮ ಮೊದಲ ಭೇಟಿಯೇ ಜಗಳದಿಂದ ಆರಂಭವಾಯಿತು. ನಿನ್ನ ಗಂಭೀರತೆ ನನಗೆ ಕೋಪ ತಂದಿತ್ತು. ನನ್ನ ಹಾಸ್ಯ ನಿನಗೆ ತಲೆನೋವಾಯಿತು. ಆದರೆ ಆ ಜಗಳವೇ ನನ್ನ ಬದುಕಿಗೆ ಬಣ್ಣ ತಂದಿತ್ತು. ಈಗ ನನಗೆ ನಿಜವಾಗಿಯೂ ಗೊತ್ತಾಗಿದೆ, ನಾನು ನೀನಿಲ್ಲದೆ ಬದುಕಲಾರೆ. ಸಂಯುಕ್ತಾಳ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತು. ಅವಳ ಹೃದಯವೇ ಆ ಮಾತಿಗೆ ಉತ್ತರಿಸಿತು. ವಿಜಯ್, ನಾನು ಕೂಡ ನಿನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೆ. ನಿನ್ನೊಳಗೆ ಇಷ್ಟು ಒಳ್ಳೆಯತನ, ಜವಾಬ್ದಾರಿ ಇರುತ್ತದೆ ಎಂದು ನನಗೆ ಗೊತ್ತಿರಲಿಲ್ಲ. ಆದರೆ ಇಂದು ನನಗೆ ಸ್ಪಷ್ಟವಾಗಿದೆ, ನಿನ್ನ ಜೊತೆಗಿದ್ದಾಗಲೇ ನನ್ನ ಹೃದಯ ಶಾಂತವಾಗುತ್ತದೆ. ಇಬ್ಬರು ಕಣ್ಣುಗಳು ಮಾತನಾಡುವಾಗ ಮಾತುಗಳ ಅಗತ್ಯವಿರಲಿಲ್ಲ. ಅವರಿಬ್ಬರ ಮೌನವೇ ಪ್ರೀತಿಯನ್ನು ಹೇಳುತ್ತಿತ್ತು. ಆದರೆ ಪ್ರೀತಿಯೊಂದಿಗೆ ಹೊಸ ಸವಾಲುಗಳು ಬಂದವು. ಕಚೇರಿಯ ನಿಯಮದ ಪ್ರಕಾರ ಒಂದೇ ತಂಡದಲ್ಲಿರುವ ಸಹೋದ್ಯೋಗಿಗಳು ಪರಸ್ಪರ ಪ್ರೀತಿಸುತ್ತಿದ್ದರೆ ಮ್ಯಾನೇಜ್ಮೆಂಟ್ಗೆ ತಿಳಿಸಬೇಕಾಗಿತ್ತು.
ಇಲ್ಲವಾದರೆ ಸಮಸ್ಯೆಗಳು ಉಂಟಾಗಬಹುದಾಗಿತ್ತು. ಸಂಯುಕ್ತಾಳ ಮನಸ್ಸಿನಲ್ಲಿ ಚಿಂತೆ ಹುಟ್ಟಿತು. ಇದು ಕೇವಲ ನಮ್ಮಿಬ್ಬರ ವಿಷಯವಲ್ಲ, ನಮ್ಮ ಸಂಬಂಧ ನಮ್ಮ ಕೆಲಸಕ್ಕೆ ಸಮಸ್ಯೆ ತರಬಹುದೇ? ಅವಳು ತನ್ನ ಭಯವನ್ನು ವಿಜಯ್ಗೆ ಹೇಳಿದಳು. ವಿಜಯ್ ಅವಳ ಕೈ ಹಿಡಿದು ಭರವಸೆ ನೀಡಿದ. ಸಂಯುಕ್ತ, ಪ್ರೀತಿ ಎಂಬುದು ತಪ್ಪಲ್ಲ, ಅದು ಸತ್ಯ. ನಾವು ಒಟ್ಟಾಗಿ ಇದ್ದರೆ ಯಾವುದೇ ಕಷ್ಟವನ್ನು ಎದುರಿಸಬಹುದು. ನಾನು ನಿನ್ನ ಜೊತೆಗೆ ಇದ್ದೇನೆ. ಸಂಯುಕ್ತಾಳ ಹೃದಯದಲ್ಲಿ ಧೈರ್ಯ ಮೂಡಿತು. ಆ ದಿನದಿಂದ ಅವರಿಬ್ಬರ ಸಂಬಂಧ ಕೇವಲ ಸ್ನೇಹ ಅಥವಾ ಸಹೋದ್ಯೋಗಿಗಳ ಸಂಬಂಧವಲ್ಲ, ಅದು ನಿಜವಾದ ಪ್ರೀತಿಯ ಹಾದಿಯಲ್ಲಿ ಹೆಜ್ಜೆ ಹಾಕಲಾರಂಭಿಸಿತು. ವಿಜಯ್ ಮತ್ತು ಸಂಯುಕ್ತ ಈಗ ಒಬ್ಬರಿಗೊಬ್ಬರು ಹತ್ತಿರವಾಗಿದ್ದರು. ಜಗಳ, ನಗು, ಮಾತುಕತೆ, ಮೌನ ಎಲ್ಲವೂ ಅವರ ಜೀವನದಲ್ಲಿ ಹೊಸ ಅರ್ಥ ಪಡೆದಿತ್ತು. ಆದರೆ ಅವರ ಸಂಬಂಧ ಇನ್ನೂ ಗುಪ್ತವಾಗಿಯೇ ಇತ್ತು. ಆದರೆ ಸಹೋದ್ಯೋಗಿಗಳ ಕಣ್ಣು ತಪ್ಪಿಸುವುದು ಸುಲಭವಾಗಿರಲಿಲ್ಲ. ಒಂದು ದಿನ ಮಧ್ಯಾಹ್ನದ ಊಟದ ಸಮಯ. ವಿಜಯ್ ತನ್ನ ಲಂಚ್ ಬಾಕ್ಸ್ ತೆಗೆಯದೆ ನೇರವಾಗಿ ಸಂಯುಕ್ತಾಳ ಡೆಸ್ಕ್ ಹತ್ತಿರ ಕುಳಿತುಕೊಂಡ. "ಇಂದು ನಾನು ಲಂಚ್ ತರಲಿಲ್ಲ. ನೀನು ತಂದಿರುವುದರಲ್ಲೇ ನನಗೂ ಸ್ವಲ್ಪ ಕೊಡು." ಸಂಯುಕ್ತ ಮೊದಲಿಗೆ ಅಸಮಾಧಾನದಿಂದ, "ಅಯ್ಯೋ, ಎಲ್ಲರ ಮುಂದೆ ಹೀಗೆ ಕೇಳಬೇಡ. ಜನ ಏನು ಯೋಚಿಸ್ತಾರೆ?" ವಿಜಯ್ ನಗುತ್ತಾ, "ಏನು ಯೋಚಿಸಿದ್ರೂ ಪರವಾಗಿಲ್ಲ, ನಾನು ನಿನ್ನ ಜೊತೆ ಊಟ ಮಾಡಿದ್ರೆ ಸಾಕು." ಇದು ನೋಡಿದ ಸಹೋದ್ಯೋಗಿಗಳು ಗುಸುಗುಸು ಮಾತು ಆರಂಭಿಸಿದರು. ಇವರಿಬ್ಬರ ನಡುವೆ ಖಂಡಿತ ಏನೋ ಇದೆ. ಜಗಳದಿಂದ ಪ್ರೀತಿ ಅನ್ನೋದು ನಿಜವಾಗುತ್ತಾ ಬಂದಿದೆಯೇನು? ಸಂಯುಕ್ತಾಳಿಗೆ ನಾಚಿಕೆ, ಆದರೆ ಹೃದಯದಲ್ಲಿ ಸಣ್ಣ ಸಂತೋಷ. ಕೆಲ ದಿನಗಳ ನಂತರ ಟೀಮ್ ಲೀಡ್ ಮೀನಾಕ್ಷಿ ಮೇಡಂ ಅವರಿಬ್ಬರನ್ನು ತಮ್ಮ ಕಚೇರಿಗೆ ಕರೆಸಿಕೊಂಡರು. "ಸಂಯುಕ್ತ, ನಾನು ಕೇಳುತ್ತಿರುವ ಸುದ್ದಿಗಳು ಸತ್ಯವೇ? ನೀವಿಬ್ಬರು ಪ್ರೀತಿಸುತ್ತಿದ್ದೀರಾ?" ಸಂಯುಕ್ತಾಳ ಹೃದಯ ಬಡಿದುಕೊಂಡಿತು. ಅವಳಿಗೆ ಮಾತೇ ಹೊರಡಲಿಲ್ಲ. ವಿಜಯ್ ಧೈರ್ಯವಾಗಿ ಮುಂದೆ ಬಂದು ಹೇಳಿದ, "ಹೌದು ಮೇಡಂ, ನಾವು ಒಟ್ಟಿಗೆ ಕೆಲಸ ಮಾಡುತ್ತೇವೆ, ಜಗಳ ಮಾಡುತ್ತೇವೆ, ಕಲಿಯುತ್ತೇವೆ. ಆದರೆ ಈಗ ನಮ್ಮ ಹೃದಯಗಳು ಒಂದೇ ದಾರಿಗೆ ಹೋಗಿವೆ." ಮೀನಾಕ್ಷಿ ಮೇಡಂ ಸ್ವಲ್ಪ ನಗುತ್ತಾ, "ನಾನು ಊಹಿಸಿದ್ದು ಇದೆ. ಪ್ರೀತಿ ತಪ್ಪಲ್ಲ, ಆದರೆ ಕಚೇರಿಯ ನಿಯಮ ಸ್ಪಷ್ಟ. ನೀವು ವೃತ್ತಿಪರವಾಗಿ ನಡೆದುಕೊಳ್ಳಬೇಕು. ವೈಯಕ್ತಿಕ ವಿಷಯ ಕೆಲಸಕ್ಕೆ ಅಡ್ಡ ಬರಬಾರದು." ಅವರು ಎಚ್ಚರಿಕೆಯೂ ನೀಡಿದರು. ಇದರ ಮಧ್ಯೆ ಕಂಪನಿಗೆ ಹೊಸ ಪ್ರಾಜೆಕ್ಟ್ ಬಂದಿತ್ತು. ಅದರಲ್ಲಿ ನಾಯಕತ್ವ ಯಾರು ವಹಿಸಬೇಕು ಎಂಬ ನಿರ್ಧಾರ ಬರಬೇಕಿತ್ತು. ಮ್ಯಾನೇಜ್ಮೆಂಟ್ ಸಭೆಯಲ್ಲಿ ಇಬ್ಬರ ಹೆಸರನ್ನು ಪ್ರಸ್ತಾಪ ಮಾಡಿದರು, ವಿಜಯ್ ಮತ್ತು ಸಂಯುಕ್ತ. ಸಂಯುಕ್ತಾಳು ಮನಸ್ಸಿನಲ್ಲಿ, ನಾವು ಪ್ರೀತಿಸುತ್ತಿದ್ದರೂ ಈಗ ಸ್ಪರ್ಧಿಗಳು. ನಾನು ಸೋತರೆ ನನ್ನ ಶ್ರಮ ಮಣ್ಣಾಗುತ್ತದೆ. ವಿಜಯ್ ಕೂಡ ಯೋಚಿಸಿದ, ನಾನು ಗೆದ್ದರೆ ಅವಳಿಗೆ ನೋವಾಗಬಹುದು, ಅವಳು ಗೆದ್ದರೆ ನನಗೆ ನೋವಾಗಬಹುದು. ನಮ್ಮ ಪ್ರೀತಿಗೆ ಇದು ದೊಡ್ಡ ಪರೀಕ್ಷೆ. ಆ ದಿನ ರಾತ್ರಿ ಇಬ್ಬರು ಫೋನ್ನಲ್ಲಿ ಮಾತನಾಡಿದರು. ಸಂಯುಕ್ತ ತಾಳ್ಮೆಯಿಂದ ಹೇಳಿದಳು, "ವಿಜಯ್, ನಮ್ಮಿಬ್ಬರಿಗೂ ಅವಕಾಶ ಬಂದಿದೆ. ಆದರೆ ನಾವು ಪ್ರೀತಿಯಲ್ಲಿ ಇದ್ದೇವೆ. ಅಂದ್ರೆ ಒಬ್ಬರ ಸಾಧನೆಯನ್ನು ಇನ್ನೊಬ್ಬರು ಗೌರವಿಸಬೇಕು." ಆಗ ವಿಜಯ್ ಹೇಳಿದ, "ಸಂಯುಕ್ತ, ನೀನು ನನಗೆ ಪ್ರೀತಿಯಷ್ಟೇ ಅಲ್ಲ, ಪ್ರೇರಣೆಯೂ ಕೂಡ. ನೀನು ಗೆದ್ದರೆ ನನಗೆ ಹೆಮ್ಮೆ. ನಾನು ಗೆದ್ದರೂ ಅದು ನಿನ್ನ ಶ್ರಮದ ಪ್ರತಿಫಲ. ಏನೇ ಆದರೂ ನಮ್ಮ ಸಂಬಂಧ ಬದಲಾಗುವುದಿಲ್ಲ." ಅವರಿಬ್ಬರಿಗೂ ಆ ಮಾತು ಧೈರ್ಯ ತುಂಬಿತು. ಕಂಪನಿಯ ಹೊಸ ಪ್ರಾಜೆಕ್ಟ್ ಬಹಳ ಮಹತ್ವದ್ದಾಗಿತ್ತು. ಆ ಪ್ರಾಜೆಕ್ಟಿಗೆ ನಾಯಕತ್ವ ಯಾರಿಗೆ ನೀಡಬೇಕು ಎಂಬುದೇ ಮ್ಯಾನೇಜ್ಮೆಂಟ್ ಮುಂದೆ ದೊಡ್ಡ ಪ್ರಶ್ನೆಯಾಗಿತ್ತು. ವಿಜಯ್ ಮತ್ತು ಸಂಯುಕ್ತ ಇಬ್ಬರ ಹೆಸರೇ ಅಂತಿಮ ಪಟ್ಟಿಯಲ್ಲಿ ಇದ್ದವು. ಇವರಿಬ್ಬರು ತಮ್ಮದೇ ಆದ ತಯಾರಿಯನ್ನು ಆರಂಭಿಸಿದರು. ಸಂಯುಕ್ತ ತನ್ನ ನಿಯಮದ ಶೈಲಿಯಂತೆ ನಿಖರವಾದ ವರದಿ, ಅಂಕಿ ಅಂಶಗಳ ಪ್ಲಾನ್ ತಯಾರಿಸುತ್ತಿದ್ದಳು. ವಿಜಯ್ ತನ್ನ ಸೃಜನಾತ್ಮಕ ಶೈಲಿಯಲ್ಲಿ ಹೊಸ ಆಲೋಚನೆಗಳು, ಪ್ರಾಯೋಗಿಕ ಉದಾಹರಣೆಗಳು ಸೇರಿಸುತ್ತಿದ್ದ.
ಅವರು ಕಚೇರಿಯಲ್ಲಿ ಒಟ್ಟಿಗೆ ಕುಳಿತರೂ ಈ ಬಾರಿ ಮೌನ ಹೆಚ್ಚಿತ್ತು. ಒಬ್ಬರಿಗೊಬ್ಬರು ಬೆಂಬಲಿಸಬೇಕೆಂಬ ಮನಸ್ಸು ಇದ್ದರೂ ಸ್ಪರ್ಧೆಯ ಒತ್ತಡ ಅವರನ್ನು ಬೇರೆ ಹಾದಿಯಲ್ಲಿ ನಡೆಸುತ್ತಿತ್ತು. ಪ್ರೆಸೆಂಟೇಷನ್ ದಿನವೂ ಬಂತು. ಮ್ಯಾನೇಜ್ಮೆಂಟ್ ಮುಂದೆ ಇಬ್ಬರು ತಮ್ಮ ಪ್ರಸ್ತಾವನೆಗಳನ್ನು ಪ್ರತ್ಯೇಕವಾಗಿ ಮಂಡಿಸಿದರು. ಮೊದಲು ಸಂಯುಕ್ತ ಮಾತನಾಡಿದಳು. ಅವಳ ಮಾತುಗಳಲ್ಲಿ ಶಿಸ್ತಿನ ಸ್ಪಷ್ಟತೆ ಇತ್ತು. ಪ್ರತಿ ಹಂತವೂ ಸರಿಯಾಗಿ ವಿವರಿಸಲ್ಪಟ್ಟಿತು. ಎಲ್ಲರೂ ಮೆಚ್ಚಿದರು. ನಂತರ ವಿಜಯ್ ನಿಂತ. ಅವನು ಹೊಸತನ ತುಂಬಿದ ಪ್ಲಾನ್ ಅನ್ನು ತೋರಿಸಿದ. ಕೇವಲ ಅಂಕಿ ಅಂಶವಲ್ಲ, ಗ್ರಾಹಕರ ಮನಗೆಲ್ಲುವ ರೀತಿಯಲ್ಲಿ ಮಾತನಾಡಿದ. ಅವನ ಶೈಲಿ ಸಭಾಂಗಣವನ್ನು ಸೆಳೆದಿತು. ಸಭೆ ಮುಗಿದಾಗ ಮ್ಯಾನೇಜ್ಮೆಂಟ್ ನಿರ್ಧಾರ ಪ್ರಕಟಿಸಿತು. ಈ ಪ್ರಾಜೆಕ್ಟ್ ಲೀಡರ್ ಆಗಿ ವಿಜಯ್ ಆಯ್ಕೆಯಾಗಿದ್ದಾನೆ. ಅದೇ ಕ್ಷಣದಲ್ಲಿ ಸಂಯುಕ್ತಾಳ ಹೃದಯದಲ್ಲಿ ಸ್ವಲ್ಪ ನೋವು ತಟ್ಟಿತು. ಅವಳು ಎಷ್ಟೋ ಶ್ರಮಿಸಿದ್ದಳು, ಆದರೆ ವಿಜಯ್ ಅವಳಿಗಿಂತ ಮುನ್ನಡೆದ. ಆದರೆ ಅವಳು ಮುಖದಲ್ಲಿ ಆ ನೋವನ್ನು ತೋರಿಸಲಿಲ್ಲ. ಅವಳು ನಗೆಮುಖದಿಂದ ಚಪ್ಪಾಳೆ ತಟ್ಟಿದಳು. ವಿಜಯ್ ಅವಳ ಕಣ್ಣುಗಳಲ್ಲಿ ಆ ಮೌನವನ್ನು ಓದಿದ. ಅವನು ಹತ್ತಿರ ಬಂದು ನಿಧಾನವಾಗಿ ಹೇಳಿದ, ಸಂಯುಕ್ತ, ಈ ಗೆಲುವು ಕೇವಲ ನನ್ನದಲ್ಲ. ನಿನ್ನಿಂದ ನಾನು ಬದಲಾಗದೇ ಇದ್ದಿದ್ದರೆ ನಾನು ಲೀಡರ್ ಆಗುವ ಕನಸೇ ಕಾಣುತ್ತಿರಲಿಲ್ಲ. ಈ ಸ್ಥಾನದಲ್ಲಿ ನನ್ನ ಜೊತೆಗೆ ನೀನು ಇದ್ದೀಯಾ. ಸಂಯುಕ್ತಾಳ ಕಣ್ಣುಗಳಲ್ಲಿ ಹೊಳಪು ಕಾಣಿಸಿತು. ನನ್ನ ಮೇಲೆ ಇಷ್ಟು ಗೌರವ ಇಟ್ಟಿದ್ದೀಯಾ ಅಂದರೆ ನನಗೆ ಸೋಲಿನ ನೋವೇ ಇಲ್ಲ. ನಿನ್ನ ಗೆಲುವೇ ನನಗೆ ಸಂತೋಷ. ಅವಳ ಹೃದಯದಲ್ಲಿ ವಿಜಯ್ ಮೇಲಿನ ಪ್ರೀತಿ ಇನ್ನಷ್ಟು ಗಾಢವಾಯಿತು. ಆ ರಾತ್ರಿ ಇಬ್ಬರು ಕಚೇರಿಯ ಮೆಟ್ಟಿಲಿನ ಬಳಿ ಕುಳಿತು ಮೌನವಾಗಿ ಮಾತನಾಡಿದರು. ಮಳೆ ಬೀಳುತ್ತಿತ್ತು. ವಿಜಯ್ ಅವಳ ಕೈ ಹಿಡಿದು, ಸಂಯುಕ್ತ, ನೀನು ಜೊತೆ ಇರುವಾಗ ನನಗೆ ಯಾವ ಗೆಲುವು, ಯಾವ ಹುದ್ದೆಯೂ ಬೇಕೆಂದು ಅನಿಸುವುದಿಲ್ಲ. ನಿನ್ನ ಪ್ರೀತಿ ಸಾಕು ನನಗೆ. ಸಂಯುಕ್ತಾಳ ಕಣ್ಣೀರು ಮಳೆ ಹನಿಗಳಲ್ಲಿ ಬೆರೆತು ಹೋಯಿತು. ವಿಜಯ್, ನೀನು ನನ್ನ ಹೃದಯ ಗೆದ್ದಿದ್ದೀಯಾ. ನನ್ನ ಜೀವನದ ದೊಡ್ಡ ಗೆಲುವು ನಿನ್ನನ್ನೇ ಕಂಡದ್ದು. ಇಬ್ಬರು ಮೌನದಲ್ಲಿ ಒಬ್ಬರನ್ನೊಬ್ಬರು ಹತ್ತಿರವಾಗಿ ಅಪ್ಪಿಕೊಂಡರು. ಅದು ಅವರ ಪ್ರೀತಿಯ ನಿಜವಾದ ಒಪ್ಪಂದ. ವಿಜಯ್ ಗೆಲುವಿನ ನಂತರ ಕಂಪನಿಯಲ್ಲಿ ಚರ್ಚೆಯ ಮಹಾಪ್ರವಾಹ ಹರಿಯುತ್ತಿತ್ತು. ಒಂದೆಡೆ ಎಲ್ಲರೂ ಅವನ ನಾಯಕತ್ವವನ್ನು ಹೊಗಳುತ್ತಿದ್ದರು. ಇನ್ನೊಂದೆಡೆ ಅವನು ಮತ್ತು ಸಂಯುಕ್ತಾಳ ನಡುವಿನ ಸಂಬಂಧದ ಗುಸುಗುಸು ಮಾತುಗಳು ಹೆಚ್ಚುತ್ತಲೇ ಹೋಯಿತು. ಅವರು ಕೇವಲ ಸಹೋದ್ಯೋಗಿಗಳಲ್ಲ, ಈಗ ಪ್ರೀತಿಯಲ್ಲಿದ್ದಾರೆ ಅಂತ ಹೇಳ್ತಾರೆ. ಆಫೀಸಿನ ನಿಯಮ ಮುರಿದಿದ್ದಾರೆ. ಮ್ಯಾನೇಜ್ಮೆಂಟ್ ಇದನ್ನು ಒಪ್ಪಿಕೊಳ್ಳುತ್ತದೆಯೇ? ಈ ಮಾತುಗಳು ದಿನದಿಂದ ದಿನಕ್ಕೆ ತೀವ್ರವಾದವು. ಒಂದು ದಿನ ಸಭೆಯಲ್ಲಿ ಒಬ್ಬ ಹಿರಿಯ ಸಹೋದ್ಯೋಗಿ ನೇರವಾಗಿ ಪ್ರಶ್ನೆ ಎತ್ತಿದರು. ವಿಜಯ್, ನೀನು ಲೀಡರ್ ಆಗಿದ್ದರೂ ನಿನ್ನ ಮತ್ತು ಸಂಯುಕ್ತಾಳ ಸಂಬಂಧ ಕಚೇರಿಗೆ ಸಮಸ್ಯೆ ತರುತ್ತದೆ. ಇದು ವೃತ್ತಿಪರತೆಯ ವಿರುದ್ಧ. ಸಂಯುಕ್ತಾಳ ಮುಖ ಬೀಳುಚಿತು. ಅವಳಿಗೆ ಏನು ಉತ್ತರಿಸಬೇಕು ಎಂಬುದೇ ಗೊತ್ತಾಗಲಿಲ್ಲ. ವಿಜಯ್ ಅವಳತ್ತ ನೋಡಿ ಧೈರ್ಯ ತುಂಬುವ ನಗು ತೋರಿಸಿದ. ಅವನು ಎದ್ದು ಹೇಳಿದ, ಹೌದು, ನಾವು ಪ್ರೀತಿಸುತ್ತಿದ್ದೇವೆ. ಆದರೆ ನಮ್ಮ ಪ್ರೀತಿ ನಮ್ಮ ಕೆಲಸಕ್ಕೆ ಅಡ್ಡಿಯಾಗುವುದಿಲ್ಲ. ಬದಲಿಗೆ ಅದು ನಮ್ಮ ಹೊಣೆಗಾರಿಕೆಯನ್ನು ಇನ್ನಷ್ಟು ಗಟ್ಟಿಗೊಳಿಸಿದೆ. ಇದುವರೆಗೂ ನಾವು ಒಟ್ಟಿಗೆ ಮಾಡಿದ ಸಾಧನೆ ಅದಕ್ಕೆ ಸಾಕ್ಷಿ. ಅವನ ಮಾತು ಕೇಳಿ ಅಲ್ಲಿದ್ದವರೆಲ್ಲರೂ ಮೌನವಾದರು. ಆ ಸಮಯದಲ್ಲಿ ಟೀಮ್ ಲೀಡ್ ಮೀನಾಕ್ಷಿ ಮೇಡಂ ಮಾತನಾಡಿದರು. ನಾನು ಇವರಿಬ್ಬರ ಬೆಳವಣಿಗೆ ನೋಡಿದ್ದೇನೆ. ಜಗಳದಿಂದ ಆರಂಭಿಸಿ ಒಟ್ಟಿಗೆ ಗೆಲುವಿನ ಹಾದಿಯಲ್ಲಿ ಸಾಗಿದ್ದಾರೆ. ಪ್ರೀತಿ ತಪ್ಪಲ್ಲ, ಅದು ಪ್ರೇರಣೆ. ಮುಖ್ಯವಾಗಿ ಇವರ ಕೆಲಸದಲ್ಲಿ ಯಾವುದೇ ತಪ್ಪಿಲ್ಲ.
ಅಷ್ಟು ಹೊಣೆಗಾರಿಕೆಯಿಂದ ನಡೆದುಕೊಂಡಿರುವ ಇವರನ್ನು ನಾವು ಬೆಂಬಲಿಸಬೇಕು. ಅವರ ಮಾತಿಗೆ ಹಲವರು ತಲೆಯಾಡಿಸಿದರು. ಕೆಲವರು ಇನ್ನೂ ಮೌನವಾಗಿದ್ದರು. ಆದರೆ ವಾತಾವರಣ ಬದಲಾಗಿತ್ತು. ಸಭೆಯ ನಂತರ ವಿಜಯ್ ಮತ್ತು ಸಂಯುಕ್ತ ಕಚೇರಿಯ ಮಧ್ಯೆ ನಿಂತರು. ಎಲ್ಲರ ಕಣ್ಣುಗಳು ಅವರತ್ತ ನೆಟ್ಟಿದ್ದವು. ವಿಜಯ್ ಧೈರ್ಯವಾಗಿ ಹೇಳಿದ, "ಹೌದು, ನಾವು ಪ್ರೀತಿಸುತ್ತೇವೆ. ಆದರೆ ನಮ್ಮ ಪ್ರೀತಿ ನಮ್ಮ ವೃತ್ತಿಗೆ ಅಡ್ಡಿಯಾಗುವುದಿಲ್ಲ. ನಾವು ಒಟ್ಟಿಗೆ ಇನ್ನೂ ದೊಡ್ಡ ಸಾಧನೆ ಮಾಡಲು ಸಿದ್ಧರಾಗಿದ್ದೇವೆ." ಸಂಯುಕ್ತ ಅವನ ಕೈ ಹಿಡಿದು ನಗುತ್ತಾ ಹೇಳಿದಳು, "ನಿಜವಾದ ಪ್ರೀತಿ ಎಂದರೆ ಒಬ್ಬರನ್ನೊಬ್ಬರು ಬೆಂಬಲಿಸುವುದು. ನಾವು ಅದನ್ನೇ ಮಾಡುತ್ತೇವೆ. ಈ ಕಚೇರಿಯು ನಮ್ಮ ಬದುಕಿನ ಭಾಗ. ಅದನ್ನು ನಾವು ಗೌರವಿಸುತ್ತೇವೆ." ಅವರ ಮಾತುಗಳು ಎಲ್ಲರ ಮನಗೆದ್ದವು. ಕೆಲವರು ಚಪ್ಪಾಳೆ ತಟ್ಟಿದರು. ಕೆಲವರು ನಗುಮುಖದಿಂದ ಸ್ವೀಕರಿಸಿದರು. ವಿಜಯ್ ಮತ್ತು ಸಂಯುಕ್ತಾಳ ಕತೆ ಕೇವಲ ಪ್ರೀತಿಯದ್ದೇ ಅಲ್ಲ, ಅದು ಜವಾಬ್ದಾರಿಯ ಪಾಠವೂ ಆಗಿತ್ತು. ಜಗಳದಿಂದ ಆರಂಭವಾದ ಅವರ ಪರಿಚಯ, ಪರಸ್ಪರ ಗೌರವದಿಂದ ಬೆಳೆದ ಸ್ನೇಹ ಮತ್ತು ನಂಬಿಕೆಯಿಂದ ಅರಳಿದ ಪ್ರೀತಿ, ಇದು ಎಲ್ಲರಿಗೂ ಪ್ರೇರಣೆಯಾಯಿತು. ಅವರು ಒಟ್ಟಾಗಿ ಜೀವನದ ಹೊಸ ಹಾದಿಯತ್ತ ಹೆಜ್ಜೆ ಇಟ್ಟರು. ಒಂದು ಸಂಜೆ ಕಚೇರಿಯ ಕಟ್ಟಡದ ಮೆಟ್ಟಿಲಿನ ಮೇಲೆ ನಿಂತ ಮಳೆ ಹನಿಗಳು ನೋಡುತ್ತಾ ವಿಜಯ್ ಹೇಳಿದ, "ಸಂಯುಕ್ತ, ನಾವು ಜಗಳದಿಂದ ಶುರು ಮಾಡಿದ ಕತೆ ಇಂದು ಇಷ್ಟು ದೂರ ಬಂದಿದೆ. ಮುಂದಿನ ಹಾದಿ ಏನು ಗೊತ್ತೇ?" ಸಂಯುಕ್ತ ನಾಚಿಕೆಯ ನಗುವಿನಿಂದ ಅವನ ಕಡೆ ನೋಡಿದಳು. "ನಮ್ಮ ಪ್ರೀತಿ ಕೇವಲ ಕಚೇರಿಯೊಳಗೆ ಸೀಮಿತವಾಗಿಲ್ಲ. ಇದು ಜೀವನದ ಪಯಣ" ಎಂದು ಹೇಳುತ್ತಾ ವಿಜಯ್ ತನ್ನ ಜೇಬಿನಿಂದ ಚಿಕ್ಕ ಉಂಗುರವನ್ನು ತೆಗೆಯುತ್ತಾ, ಮಳೆಯ ಹನಿಗಳ ಬೆಳಕಿನಲ್ಲಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು, "ನಿನ್ನ ಜೊತೆ ಇಡೀ ಜೀವನ ಸಾಗಿಸಲು ನಾನು ಸಿದ್ಧ. ನೀನು ಸಮ್ಮತಿಸುತ್ತೀಯಾ?" ವಿಜಯ್ನ ಮಾತು ಕೇಳಿ ಸಂಯುಕ್ತಾಳ ಕಣ್ಣುಗಳಲ್ಲಿ ಕಣ್ಣೀರು ಹರಿಯಿತು. ಅವಳು ತಲೆಯಾಡಿಸುತ್ತಾ ನಗುತ್ತಲೇ ಕೈ ಮುಂದೆ ಚಾಚಿದಳು. ಅಲ್ಲಿ ನಿಂತ ಮಳೆ ಹನಿ, ಗಾಳಿ, ಆಕಾಶ ಎಲ್ಲವೂ ಅವರ ಪ್ರೀತಿಗೆ ಸಾಕ್ಷಿಯಾಯಿತು. ಜಗಳದಿಂದ ಶುರುವಾದ ಅವರ ಪರಿಚಯ, ನಂಬಿಕೆಯಿಂದ ಬೆಳೆದ ಸ್ನೇಹ, ಹೊಣೆಗಾರಿಕೆಯಿಂದ ಅರಳಿದ ಪ್ರೀತಿ ಕೊನೆಗೆ ಜೀವನದ ಪ್ರತಿಜ್ಞೆಯೊಂದಿಗೆ ಪೂರ್ಣಗೊಂಡಿತು. ಇದು ಕೇವಲ ಅವರ ಕಥೆಯಲ್ಲ, ಪ್ರೀತಿಯ ನಿಜವಾದ ಅರ್ಥವನ್ನು ಹುಡುಕುತ್ತಿರುವ ಪ್ರತಿಯೊಬ್ಬರಿಗೂ ಒಂದು ನೆನಪು. ಇದು ಕಥೆಯ ಅಂತ್ಯ, ಆದರೆ ಹೊಸ ಜೀವನದ ಆರಂಭ. ವೀಕ್ಷಕರೇ, ನಮ್ಮ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯದಿರಿ. ಅವಶ್ಯವಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.